ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಮ್ಮ ಟೆರೆಸ್ ಗಾರ್ಡನಿನ ಒಂದು ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಟೆರೆಸ್ ಗಾರ್ಡನ್ ವಿಡಿಯೋನ ಒಂದು ವರ್ಷದ ಹಿಂದೆ ಹಾಕಿದ್ದೆ. ಅದರ ನಂತರ ನಾನು ಇದ್ರದ್ದು ಯಾವುದೂ ವಿಡಿಯೋವನ್ನು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಟೆರೆಸ್ ಗಾರ್ಡನ್ ವಿಡಿಯೋ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಅಡಿಗೆ ಅಡಿಗೆ ಮಾಡೋದೇ ಜಾಸ್ತಿ ಬರುತ್ತೆ, ರೆಸಿಪಿ ವಿಡಿಯೋಸ್ಗಳೇ ನಿಮಗೆ ಜಾಸ್ತಿ ಸಿಗುತ್ತೆ. ಅನದರ್ ವಿಡಿಯೋಗಳನ್ನ ನಾನು ಪೋಸ್ಟ್ ಮಾಡ್ತಾ ಇಲ್ಲ ಯಾವುದನ್ನು. ಬಟ್ ಅಡಿಗೆ ಮತ್ತು ಗಾರ್ಡನಿಂಗ್ದು ಎರಡೂ ಹಾಕ್ತೀನಿ ಅಂತ ಸ್ಟಾರ್ಟಿಂಗಲ್ಲಿ ನಾನು ಹೇಳಿದೆ. ಬಟ್ ಮಧ್ಯದಲ್ಲಿ ಗಾರ್ಡನಿಂಗ್ ವಿಡಿಯೋಗಳನ್ನು ಹಾಕೋಕ್ಕಾಗಲಿಲ್ಲ ನನಗೆ. ಇವತ್ತು ಅದನ್ನು ಸ್ವಲ್ಪ ಈ ನಡುವೆ ಎಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತಾಯಿದೆ ಮನೆಯಲ್ಲಿ. ಊರಿಗೆ ಹೋಗಿದ್ದು, ಮನೆ ಕಟ್ಟಿದ್ದು, ಗೃಹ ಪ್ರವೇಶದ್ದು ಎಲ್ಲ ಕೆಲಸ ಜಾಸ್ತಿ ಆಗಿ, ಸೊ ಇವಾಗ ಒಂದು ವಾರದಿಂದ ಸ್ವಲ್ಪ ಸುಧಾರಿಸ್ಕೊಂಡು ಇವಾಗ ವಿಡಿಯೋ ಸ್ವಲ್ಪ ಸ್ವಲ್ಪ ಮಾಡೋಣ ಅಂತ ಅನ್ನಿಸ್ತು. ಸ್ವಲ್ಪ ಟೈಮ್ ಸಿಗ್ತಾ ಇದೆ, ಒಂದು ಹಾಫ್ ಆನ್ ಅವರು. ಸೊ ಆ ಹಾಫ್ ಆನ್ ಅವರಲ್ಲಿ ನಿಮಗೆ ನಮ್ಮ ಟೆರೆಸ್ ಗಾರ್ಡನಿಂದ ಒಂದು ವಿಡಿಯೋವನ್ನು ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಟೆರೆಸ್ ಗಾರ್ಡನಲ್ಲಿ ಏನೇನು ಗಿಡಗಳು ಹಾಕಿದ್ದೀನಿ ಅಂತ ನಾನು ನಿಮಗೆ ಒನ್ ಬೈ ಒನ್ ತೋರಿಸ್ತೀನಿ. ಬಟ್ ಈ ವಿಡಿಯೋದಲ್ಲಿ ಎಲ್ಲ ಗಿಡಗಳನ್ನು ತೋರಿಸಲ್ಲ, ಇವತ್ತು ಕೆಲವು ಗಿಡಗಳನ್ನು ಮಾತ್ರ ನಿಮಗೆ ತೋರಿಸ್ತೀನಿ. ಬಟ್ ಅದಕ್ಕೆ ನಾನು ಏನೇನು ಹಾಕ್ತೀನಿ, ಯಾವ ಥರ ಬೆಳೆಸ್ಕೋತೀನಿ, ಪಾಟಲ್ಲಿ ಹೂವೆಲ್ಲ ಹೆಲ್ದಿಯಾಗಿ ಬರೋದಕ್ಕೆ ಹೇಗೆ ಸಾಧ್ಯ ಅಂತೆಲ್ಲ ತೋರಿಸೋಕ್ಕೆ ನಿಮಗೆ ಅದನ್ನು ಡೀಟೇಲ್ ಆಗಿ ತೋರಿಸ್ತೀನಿ. ಸೊ ಇವಾಗ ಮೊದಲನೇದಾಗಿ ನಾನು ತೋರಿಸ್ತಾ ಇರುವಂಥ ಗಿಡ ಬಂದ್ಬಿಟ್ಟು ನಿಮಗೆ ಗುಲಾಬಿ ಹೂವಿನ ಗಿಡ ತೋರಿಸ್ತಾ ಇದ್ದೀನಿ. ಅಂದರೆ ಪನ್ನೀರ್ ರೋಸ್ ಅಂತ ಏನು ಹೇಳ್ತಾರಲ್ಲ, ನಾಟಿ ರೋಸ್ ಅಂತ ಹೇಳ್ತಾರಲ್ಲ, ಆ ಗಿಡವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಪನ್ನೀರ್ ರೋಸ್ ಅಂತ ಏನು ಹೇಳ್ತಾರಲ್ವ, ಇದೆಲ್ಲ ಮಾರ್ಕೆಟಲ್ಲಿ ಅವೈಲೇಬಲ್ ಇರುತ್ತೆ. ಹಾಗೆ ಇದು ಮಾರ್ಕೆಟಲ್ಲಿ ಅವೈಲೇಬಲ್ ಇರೋದಕ್ಕಿಂತಾನು ಇದು ಮನೆ ಹತ್ರ ಸಿಗುವಂಥ ನಾಟಿ ಗುಲಾಬಿ ಹೂವು ಅಂತಾನು ಹೇಳ್ಬೋದು. ಇದ್ದು ಹಿಂದಿನ ಪ್ರೀವಿಯಸ್ ಅಲ್ಲಿ ನಾನು ಆಗಾಗ ಫೋಟೋ ತೆಗೆದಿಟ್ಕೊಂಡಿರುವಂಥದ್ದು ಕೂಡ ಕೆಲವೊಂದಿದೆ. ಈ ವಿಡಿಯೋ ಮಧ್ಯದಲ್ಲಿ ಅದನ್ನು ಕೂಡ ನಿಮಗೆ ಇದ್ರ ಜೊತೆ ಜಾಯಿನ್ ಮಾಡ್ತೀನಿ, ಫೋಟೋಸ್ ಜಾಯಿನ್ ಮಾಡ್ತೀನಿ, ನೀವು ಕೂಡ ನೋಡ್ಬೋದು ಎಷ್ಟು ಹೂ ಬಿಡುತ್ತೆ ಅಂತ. ಇದು ಆಲ್ರೆಡಿ ಈಗ ಹೂವು ಎಲ್ಲ ಬಿಟ್ಟು ಖಾಲಿ ಆಗ್ತಾ ಇದೆ. ಇದು ನೋಡಿ ಬೆಳೆದಿದೆ. ನಾನು ಈ ಈ ಥರ ಒಂದು ಬಕೆಟಲ್ಲಿ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಥರ ಒಂದು ದೊಡ್ಡ ಬಕೆಟ್ಗೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಸೊ ಇದು ಬೆಳೆದಿದೆ ಚೆನ್ನಾಗಿದ್ರು, ನೀವು ನೋಡ್ಬೋದು ಇದ್ರ ಬುಡ ತ ಎಷ್ಟು ಕಾಂಡ ದಪ್ಪವಾಗಿ ಬಂದಿದೆ ಅಂತ. ನಾನು ಇದನ್ನ ಆಗಾಗ ಟ್ರಿಮ್ ಮಾಡ್ತಾ ಇರ್ತೀನಿ. ಅಂದರೆ ಒಂದ್ಸತಿ ಹೂ ಬಂದು ಎಲೆಗಳೆಲ್ಲ ಬಂದು ಈ ಥರ ರೆಂಬೆಗಳೆಲ್ಲ ಬಂತು ಅಂದರೆ ಅದರಲ್ಲಿ ಹೂವೆಲ್ಲ, ಇದು ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ನಾನು ತೋರಿಸ್ತಾ ಇದ್ದೀನಿ. ಇದು ಹೂ ಬಂದು ಆಗೋಗಿದೆ ಇದರಲ್ಲಿ. ಸೊ ಇದರಲ್ಲಿ ಮತ್ತೆ ಹೂ ಬಿಡಲ್ಲ, ಇದರಲ್ಲಿ ಸೈಡಲ್ಲೆಲ್ಲ ಬ್ರಾಂಚಸ್ ಬಿಟ್ಕೊಳ್ಳುತ್ತೆ. ಇದೇನಿದೆಯಲ್ಲ ಈ ಥರದ್ರಲ್ಲಿ, ಈ ಥರ ಇದರಲ್ಲಿ ಸೈಡಲ್ಲಿ ಬ್ರಾಂಚಸ್ ಬರುತ್ತೆ. ಈ ಎಲೆ ಇದೆಯಲ್ಲ ಇದರಲ್ಲಿ ಬ್ರಾಂಚಸ್ ಬರುತ್ತೆ. ಸೊ ಅದು ಬರಬೇಕಾದ್ರೆ ನಿಮಗೆ ಪಾಟಲ್ಲಿ ಮಣ್ಣಿಗೆ ಗೊಬ್ಬರವನ್ನು ಚೆನ್ನಾಗಿ ಕೊಡಬೇಕಾಗತ್ತೆ. ನಾವು ಪಾಟಲ್ಲಿ ನೀವು ಗೊಬ್ಬರವನ್ನು ಯಾವ ಥರ ಕೊಡ್ತೀರಾ ಗಿಡಗಳಿಗೆ?
ಅಂದರೆ ನೀವು ಇವಾಗ ಒಂದು ಗುಲಾಬಿ ಗಿಡನ ಬೆಳೆಸ್ಬೇಕಂದ್ರೆ ನಾವು ಒಂದು ಪಾಟಲ್ಲಿ ಹಾಕಿ ಬೆಳೆಸ್ಬೇಕಂದ್ರೆ ಅದು ಒಂದು ನರ್ಸರಿಯಿಂದ ತರುವಾಗ ಚೆನ್ನಾಗಿರುತ್ತೆ. ತುಂಬ ಜನರ ಕಂಪ್ಲೇಂಟ್ ಅದು, ನರ್ಸರಿಯಿಂದ ಒಂದು ಗಿಡವನ್ನು ತಂದು ನಾವು ಪಾಟ್ಗೆ ಹಾಕಿದಾಗ ಚೆನ್ನಾಗಿರುತ್ತೆ, ಒಂದು ಹೂ ಬಿಡುತ್ತೆ ಅಥವಾ ಒಂದು ಸೀಸನ್ಗೆ ಹೂ ಬಿಡುತ್ತೆ, ನೆಕ್ಸ್ಟು ಅದು ಹೂ ಬಿಡಲ್ಲ, ಆಮೇಲೆ ಹಾಗಾಗೆ ಒಣಗುತ್ತೆ, ಇಲ್ಲ ಹಾಗೆ ಇದ್ದೋಗುತ್ತೆ, ಹಾಗೆ ಆಮೇಲೆ ಎಲೆಗಳೆಲ್ಲ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ಕಂಪ್ಲೇಂಟ್ಗಳು ಎಲ್ಲರಿಗೂ ಅದು ಇದ್ದೇ ಇರುತ್ತೆ. ಆದರೆ ನೀವು ಗಿಡ ಒಂದ್ಸತಿ ಹೂ ಬಿಡ್ತು ಅಂದರೆ, ಈ ಥರ ಬಿಡ್ತು ಅಂದಾಗ ನೀವು ಇದನ್ನ ಇಲ್ಲಿಗೆ ಟ್ರಿಮ್ ಮಾಡಬೇಕಾಗತ್ತೆ. ಇದೇನಿದೆಯಲ್ವಾ, ಇದು ಕಂಪ್ಲೀಟ್ ಆಗಿ ಇದು ಎಲ್ಲಿ ತನಕ ಇದೆ ನೋಡಿ, ಇಲ್ಲಿ ತನಕ ಇದೆ. ಸೊ ಇದನ್ನ ನೀವು ಟ್ರಿಮ್ ಮಾಡಬೇಕಾಗತ್ತೆ ಇಲ್ಲಿಗೆ. ಈ ಥರ ಟ್ರಿಮ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಹೊಸ ಚಿಗುರು ಉಟ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಹಾಗೆ ಅನಾವಶ್ಯಕವಾಗಿರುವಂಥ ಎಲೆಗಳನ್ನೆಲ್ಲ ಕಿತ್ತು ಹಾಕಿ. ಇವಾಗ ಇಲ್ಲಿ ನೋಡಿ ಎಷ್ಟು ಎಲೆಗಳು ಕಾಣ್ತಾ ಇದೆಯಲ್ವಾ, ಇದೆಲ್ಲ ಕಿತ್ತು ಹಾಕಬೇಕು. ಇವಾಗ ಇದು ಹೂ ಬಿಟ್ಟಾಗಿದೆ ಆಲ್ರೆಡಿ, ಎಲ್ಲ ಹೂವನ್ನು ಬಿಟ್ಬಿಟ್ಟಿದೆ, ಹೂ ಬಿಟ್ಟೆಲ್ಲ ಮುಗ್ದೋಗಿದೆ. ಇದನ್ನ ಕಟ್ ಮಾಡಬೇಕು. ಇವಾಗ ಈ ತರ ಕಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ನಿಮ್ಗೆ ಬಕೆಟಲ್ಲಿ ನೀವು ಎಷ್ಟು ಹಾಕಿರ್ತೀರ ಮಣ್ಣು, ಮಣ್ಣು ಸ್ವಲ್ಪನೇ ಇರುತ್ತೆ ಬಕೆಟಲ್ಲಿ. ಆ ಬಕೆಟಲ್ಲಿ ಇರುವಂತ ಮಣ್ಣಿನ ಸಾರಾಂಶ ಗಿಡಕ್ಕೆ ಸಾಕಾಗ್ಬೇಕು ಅಂತಂದ್ರೆ ಅನಾವಶ್ಯಕವಾಗಿರುವಂತ ಎಲೆಗಳು ಬೇಕಾಗಿಲ್ಲ. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ನೋಡಿ ಎಷ್ಟು ಉದ್ದ ಬೆಳೆದಿದೆ ಅಂತ. ನಿಮ್ಗೆ ಹಾಗೇ ನೋಡ್ತಾ ಇರಿ, ಎಷ್ಟು ಉದ್ದ ಬಂದಿದೆ ನೋಡಿ. ಇಲ್ಲಿ ನೋಡಿ ಇಷ್ಟು ಉದ್ದ ಬಂದಿದೆ ಇದು. ಇವಾಗ ಇಲ್ಲಿ ಕೊನೆಯಲ್ಲಿ ಚಿಗುರಿದೆ. ಸೊ ಚಿಗುರಿದೆ, ನಂತರ ಇಲ್ಲಿ ಮೊಗ್ಗು ಬಿಡೋಕ್ ಸಾಧ್ಯತೆ ಇದೆ. ಅದಕ್ಕೋಸ್ಕರನೇ ಇದು ಒಂದು ಬಿಟ್ಟಿದ್ದೀನಿ. ಎಲೆಗಳನ್ನೆಲ್ಲ ನೀವು ನೋಡ್ತಾ ಇರ್ಬೋದು, ನಾನು ಎಲ್ಲ ಎಲೆಗಳನ್ನು ಕಿತ್ತು ಹಾಕಿದ್ದೀನಿ, ಎಲೆಗಳನ್ನು ಯಾವುದನ್ನು ಬಿಟ್ಟಿಲ್ಲ. ಇವಾಗ ಇಲ್ಲಿ ನೋಡ್ರಿ ನೀವು, ಇವಾಗ ನಾನು ತೋರಿಸ್ತಾ ಇದ್ದೀನಿ ನಿಮ್ಗೆ, ಇಲ್ಲಿ ಚಿಗುರು ಬರ್ತಾ ಇದೆ ಆಕ್ಚುಲಿ ಇದರಲ್ಲಿ. ಈ ಒಂದ್ ನಿಮಿಷ, ಆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇವಾಗ ಇದರಲ್ಲಿ ಚಿಗುರು ಬರ್ತಾ ಇದೆ. ಇದು ಬೇರೆ ಒಂದು ರೆಂಬೆಯಾಗಿ ಬೆಳೆಯಕ್ಕೆ ಸಾಧ್ಯ ಆಗತ್ತೆ. ಕಾಣಿಸ್ತಾ ಇದೆ ಅಲ್ವಾ, ಈ ಮುಳ್ಳು ಪಕ್ಕದಲ್ಲಿ ಏನ್ ನಿಮ್ಮ ಮುಳ್ಳಿನ ತರ ಕಾಣಿಸ್ತಾ ಇದೆ ಅಲ್ವಾ, ಇದು ರೆಂಬೆಗಳಾಗಿ ಬೆಳೆಯಕ್ಕೆ ಸಾಧ್ಯ ಆಗತ್ತೆ. ಇದು ಹೊಸ ಚಿಗುರು ಬರ್ತಾ ಇದೆ ಇದರಲ್ಲಿ. ಸೊ ಈ ತರ ನೀವು ಎಲೆಗಳನ್ನೆಲ್ಲ ಕಟ್ ಮಾಡಿದಾಗ ಹೊಸ ಚಿಗುರು ಬರ್ಲಿಕ್ಕೆ ಸಾಧ್ಯ ಆಗತ್ತೆ ಗಿಡಕ್ಕೆ. ಆವಾಗ ಅದಕ್ಕೆ ಮಣ್ಣಿನ ಸಾರಾಂಶ ಸಾಕಾಗತ್ತೆ. ಅಂದ್ರೆ ಎಲೆಗಳೆಲ್ಲ ಕಿತ್ತು ಹಾಕಿದ ತಕ್ಷಣ ಆ ರೆಂಬೆಗೆ ಸ್ವಲ್ಪ ಶಕ್ತಿ ಸಿಗುತ್ತೆ. ಹಾಗೆ ಹೂ ಮುಗ್ದಿದ ತಕ್ಷಣ ನೀವು ಹೂ ಡೈಲಿ ಕಿತ್ಕೊಂಡಿಲ್ಲ ಅಂದ್ರೆ ಇದು ಗಿಡದಲ್ಲೇ ಉದುರೋಗುತ್ತೆ, ಜಾಸ್ತಿ ದಿನ ಇರಲ್ಲ ಇದು, ಟೂ ಡೇಸ್ ಇರುತ್ತೆ ಅಷ್ಟೇ. ಇವತ್ತು ಹೂ ಬಿಟ್ರೆ ಇವತ್ತು ಮತ್ತೆ ನಾಳೆ ಒಂದಿನ ಇರುತ್ತೆ, ನಾಳೆ ಸಾಯಂಕಾಲಕ್ಕೆಲ್ಲ ಈ ತರ ಉದುರೋಗುತ್ತೆ ಗಾಳಿಗೆ. ಸೊ ಇದು ನಮ್ಮನೆ ಮೇಲೆ ಟೆರೆಸ್ ಮೇಲೆ ಇರೋದ್ರಿಂದ ನಿಮ್ಗೆ ಗಾಳಿ ಜಾಸ್ತಿ ಆಗುತ್ತೆ ಇಲ್ಲಿ, ಹಾಗಾಗಿ ಉದುರೋಗುತ್ತೆ. ಬಟ್ ಟೋಟಲ್ ಆಗಿ ಕೂಡ ಆವ್ರೇಜ್ ಆಗಿ ಇದು ಟೂ ಡೇಸ್ ಅಷ್ಟೇ ಇದಕ್ಕೆ ಲೈಫ್. ಈ ಹೂಗೆ ಟೂ ಡೇಸ್ಗಿಂತ ಜಾಸ್ತಿ ಇರಲ್ಲ ಇದು. ನಾನು ಆಲ್ರೆಡಿ ಇದನ್ನ ಕಟ್ ಮಾಡಿ ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು. ನನಗೆ ಒನ್ ಆ್ಯಂಡ್ ಹಾಫ್ ಮಂತ್ ಅಥವಾ ಟೂ ಮಂತ್ಸ್ ಒಳಗಡೆ ಇದ್ರು ಚಿಗುರು ಚೆನ್ನಾಗಿ ಬರುತ್ತೆ. ಹಾಗೆ ಹೂ ಮ್ಯಾಕ್ಸಿಮಮ್ ಅಂದರೂ ಟೂ ಆ್ಯಂಡ್ ಹಾಫ್ ಮಂತ್ಗೆಲ್ಲ ನಾನು ಒಂದ್ಸರಿ ಕಟ್ ಮಾಡ್ತೀನಿ. ಮತ್ತೊಂದ್ಸರಿ ಕಟ್ ಮಾಡಿದ ನಂತರ ನನಗೆ ಟೂ ಆ್ಯಂಡ್ ಹಾಫ್ ಮಂತ್ಗೆ ಮತ್ತೆ ಹೂ ಬಿಡೋಕೆ ಸ್ಟಾರ್ಟ್ ಆಗುತ್ತೆ, ಮೊಗ್ಗು ಬರುತ್ತೆ, ಮತ್ತೆ ನಂತರ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಹೂ ಕಟ್ ಮಾಡಿ ಹೂ ಬಿಡೋಕೆ ಸ್ಟಾರ್ಟ್ ಆದರೆ, ಒಂದ್ಸತಿ ಹೂ ಬರೋಕ್ಕೆ ಸ್ಟಾರ್ಟ್ ಆದರೆ ಇದು ನಿಮಗೆ ಮಿನಿಮಮ್ ಅಂದರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಹೂ ಒಂದ್ಸತಿ ಬರುತ್ತೆ ಇದು. ಅಂದ್ ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಕೆಲವು ಯಾವ್ದು ಹೂ ಬಂದು ಖಾಲಿ ಆಗುತ್ತಲ್ಲ ಅದನ್ನ ಅವತ್ತಿಗೆ ಅವತ್ತಿಗೆ ಕಟ್ ಮಾಡ್ತಾ ಇರ್ತೀನಿ. ಸೊ ಇದು ವಿಡಿಯೋ ಮಾಡೋಕ್ಕೋಸ್ಕರ ಅಂತಾನೆ ಕಟ್ ಮಾಡಿಲ್ಲ, ಹಾಗೆ ಉಳಿಸಿದ್ದೀನಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ.
ಇದರಲ್ಲೂ ಕೂಡ ಅಷ್ಟೇ ಹೂ ಬಂದು ಮುಗ್ದೋಗಿದೆ. ಇಲ್ಲಿ ಇವಾಗ ಚಿಗುರು ಬರ್ತಾ ಇದೆ. ಇದು ಲಾಸ್ಟ್ ಟೈಮ್ ಕಟ್ ಮಾಡಿ ಒಂದು ಟ್ವೆಂಟಿ ಡೇಸ್ ಆಯಿತು. ನಂತರ ಇವಾಗ ಟ್ವೆಂಟಿ ಡೇಸ್ ನಂತರ ಇಷ್ಟು ಚಿಗುರು ಬಂದಿದೆ ಇದು. ಸೊ ಇದರಲ್ಲಿ ಮೊಗ್ಗಿದೆ, ಅದಕ್ಕೋಸ್ಕರ ಇದು ಒಂದು ಕಟ್ ಮಾಡೋದನ್ನು ಬಿಟ್ಟಿದ್ದೀನಿ. ಅದಕ್ಕಾಗಿ ಇದು ಇವಾಗ ನಾನು ಒಂದೇ ಸರಿ ಗಿಡ ಕಟ್ ಮಾಡಿದ್ರೆ ಏನಾಗುತ್ತೆ, ಗಿಡ ಕಂಪ್ಲೀಟ್ ಆಗಿ ಖಾಲಿ ಆಗುತ್ತೆ, ಮತ್ತೆ ಬೋಳ್ ಬೋಳಾಗಿ ಕಾಣಿಸುತ್ತೆ. ಹಾಗಾಗಿ ಯಾವ್ದು ಹೂ ಬರುತ್ತೋ ಅದು ಹೂ ಬಂದಿದ ತಕ್ಷಣ ನೋಡಿ, ಇವಾಗ ಇಲ್ಲಿ ಒಂದು ರೆಂಬೆ ಇದೆ, ಒಂದು ಎಕ್ಸಾಂಪಲ್ಗೆ ತೋರಿಸ್ತಾ ಇದೀನಿ. ಇಲ್ಲಿ ಇದು ಹೂ ಬಂದು ಮುಗ್ದೋಗಿದೆ ಅಲ್ವಾ. ನೀವೇನ್ ಮಾಡಿ, ಇವಾಗ ಇದು ಎಲ್ಲಿಗಿದೆ ಅಲ್ವಾ, ಇಲ್ಲಿಗಿದೆ ಅಲ್ವಾ, ಇಲ್ಲಿಗೆ ಇದನ್ನ ಟ್ರಿಮ್ ಮಾಡ್ಕೊಳ್ಳಿ. ಇಲ್ಲಿಗೆ ನೀವು ಟ್ರಿಮ್ ಮಾಡ್ಕೊಂಡಾಗ ಈ ಕೆಳಗಡೆ ಏನಿದೆ ಅಲ್ವಾ, ಈ ಕೆಳಗಡೆಯಿಂದ ಮತ್ತೆ ನೆಕ್ಸ್ಟ್ ಒಂದು ಬ್ರಾಂಚಿಂಗ್ ಬರುತ್ತೆ, ಈ ಕಡೆಗೊಂದು ಬರುತ್ತೆ, ಆ ಥರ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನೀವು ಗುಲಾಬಿ ಗಿಡವನ್ನ ಬೆಳೆಸೋರಾದ್ರೆ, ಪಾಟಲ್ಲಿಟ್ಟು ಗುಲಾಬಿ ಗಿಡವನ್ನ ಬೆಳೆಸೋರಾದ್ರೆ, ಗಿಡ ತುಂಬಾ ಹೂ ಬೇಕು ಅಂತ ಅನ್ಕೊಳ್ಳೋರಾದ್ರೆ ನಾನು ಹೇಳುವಂಥ ಟಿಪ್ಸನ್ನು ನೀವು ಕಂಪಲ್ಸರಿ ಫಾಲೋ ಮಾಡಬೇಕಾಗತ್ತೆ. ಈಗ ಇದು ಅಷ್ಟೇನೆ, ಇದೆಲ್ಲ ಕಟ್ ಮಾಡಬೇಕು. ಇದನ್ನ ಬಿಟ್ಟಿದ್ದೀನಿ ನಾನು ಇವಾಗ, ಮೊನ್ನೆ ಎಲ್ಲ ಹೂ ಬಿಟ್ಟು ಮುಗ್ದೋಯ್ತಿದು, ಕಟ್ ಮಾಡಬೇಕು. ಸೊ ಒಂದ್ಸರಿ ಕಟ್ ಮಾಡಿದ್ರೆ ಒಂದು ಹತ್ತರಿಂದ ಹದಿನೈದು ಬ್ರಾಂಚಸ್ನ ನಾನು ಕಟ್ ಮಾಡಿಬಿಡ್ತೀನಿ. ಒಂದೇ ಸತಿ ಒಂದು ಹತ್ತರಿಂದ ಹದಿನೈದು ಬ್ರಾಂಚಸ್ನೇನು ಕಟ್ ಮಾಡಿಬಿಡ್ತೀನಿ. ಅದೇನಾಗತ್ತೆ, ಒಂದು ಸತಿಗೆ ಒಂದು ಹತ್ತು ಬ್ರಾಂಚ್ ಕಟ್ ಮಾಡಿದ್ರೆ ಅದರಲ್ಲಿ ಹತ್ತು ಬ್ರಾಂಚ್ಗೂ ಒಂದು ಹನ್ನೆರಡು ಹದಿನೈದು ಬ್ರಾಂಚ್ ಹಂಗೆ ಬರುತ್ತೆ. ನಂತರ ಅದು ಒನ್ ಒನ್ ಬೈ ಒಂದು ಹೂಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲನೂ ಒಂದೇ ಸರಿ ಕಟ್ ಮಾಡಿದ್ರೆ ಮತ್ತೆ ಎಲ್ಲನೂ ಒಂದೇ ಸರಿ ಚಿಗುರುತ್ತೆ. ಆ ಥರ ಕೂಡ ನಾನು ಆಲ್ರೆಡಿ ಟೈ ಟ್ರೈ ಮಾಡಿ ನೋಡಿದ್ದೀನಿ. ಅದು ಎಲ್ಲ ಒಂದೇ ಸರಿ ಕಟ್ ಮಾಡಿದ ತಕ್ಷಣ ಗಿಡನೂ ಖಾಲಿ ಆಗತ್ತೆ, ಹಾಗೆ ಎಲ್ಲ ಚಿಗುರು ಒಂದೇ ಸತಿ ಬರುತ್ತೆ, ಹಾಗೆ ಎಲ್ಲ ಹೂನು ಒಂದೇ ಸತಿ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ವಾರದಲ್ಲಿ ನಿಮಗೆ ಗಿಡ ಪೂರ್ತಿಯಾಗಿ ಖಾಲಿ ಆಗ್ಬಿಡುತ್ತೆ ನೀವು ಒಂದೇ ಸತಿ ಹೂ ಕಟ್ ಮಾಡಿದ್ದಾದ್ರೆ. ಸೊ ಒಂದು ವಾರದಲ್ಲಿ ಫುಲ್ ಹೂ ಬಂದು ಬರುತ್ತೆ. ಒಂದು ದಿನಕ್ಕೊಂದು ಹತ್ತು ಹದಿನೈದು ಎಂಟು ಆ ಥರ ಬರುತ್ತೆ. ಬಂದ್ಬಿಟ್ಟು ಒಂದು ಎರಡು ಮೂರು ದಿನ, ಮ್ಯಾಕ್ಸಿಮಮ್ ಒಂದು ಐದು ಆರು ದಿನ ಹೂ ಬಂದು ಇರ ಬರೋ ಹೂವೆಲ್ಲ ಖಾಲಿಯಾಗಿ ಎಲ್ಲ ಬ್ರಾಂಚಸ್ಗಳಲ್ಲೂ ಹೂ ಮೊಗ್ಗು ಬಂದು ಖಾಲಿಯಾಗಿ ಮುಗ್ದೋಗುತ್ತೆ. ನಂತರ ಗಿಡ ಫುಲ್ ಖಾಲಿ ಆಗುತ್ತೆ, ಮತ್ತೆ ಒಂದೇ ಸರಿ ಕಟ್ ಮಾಡ್ಬೇಕಾಗತ್ತೆ. ಸೊ ಅದು ಹಂಗಲ್ದಿರ ನೀವು ಗಿಡ ಪೂರ್ತಿ ಹೂವು ಇರಬೇಕು, ನಮಗೆ ವರ್ಷ ಪೂರ್ತಿ ಹೂವು ಬಿಡಬೇಕು ಅಂದ್ರೆ ಡೈಲಿ ಒಂದು ಹೂ ಬಿಡ್ತಾ, ಸೊ ಇವತ್ತೊಂದು ಎರಡು ಹೂ ಬಿಟ್ಟಿದ್ಯಾ, ಆ ಎರಡು ಹೂ ಅರಳಿ ಉದುರೋಯ್ತಾ, ಪೂಜೆಗೆಲ್ಲ ನೀವು ಪೂಜೆಗೆ ಯೂಸ್ ಮಾಡ್ತೀರಾ ಅಂದ್ರೆ ಯೂಸ್ ಮಾಡಿ, ಮುಡ್ಕೊಳ್ಳೋಕ್ಕೂ ಕೂಡ ತಲೆಗೂ ಕೂಡ ಯೂಸ್ ಮಾಡ್ಬೋದು. ಇದ್ರ ಸ್ಮೆಲ್ ಅಷ್ಟು ಚೆನ್ನಾಗಿರುತ್ತೆ. ಸೊ ಹಂಗೆ ಬಂದರೆ ನೀವು ಬೇಕಾದ್ರೆ ಆ ಥರನೂ ನೀವು ಯೂಸ್ ಮಾಡಿಕೊಂಡು ನಂತರ ನೀವು ಆ ಎರಡು ಹೂ ಬಂದಿರೋ ರೆಂಬೆನ ಕಟ್ ಮಾಡ್ಕೊಂಬಿಡಿ. ಅದು ಕಟ್ ಮಾಡ್ಕೊಂಡ ನಂತರ ನಿಮ್ಗೆ ಏನಾಗತ್ತೆ, ಆ ಎರಡು ರೆಂಬೆಗಳು ಬಿಟ್ಟು ನೆಕ್ಸ್ಟ್ ನಾಳೆ ಬರುವಂಥ ಹೂಗಳಿಗೆ ವೆಯ್ಟ್ ಮಾಡಿ. ಆ ಎರಡು ರೆಂಬೆಗಳು ನಿಮ್ಗೆ ಇನ್ನೊಂದು ಒಂದು ತಿಂಗಳಿಂದ ಎರಡು ತಿಂಗಳಾಗಿದ ತಕ್ಷಣ ಅದರಲ್ಲೂ ಕೂಡ ನಿಮಗೆ ಹೊಸದಾಗಿ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಕಂಟಿನ್ಯೂ ಇದು ಮಾಡಿ ನೀವು, ಅಂದರೆ ಈ ಥರ ಕಟ್ ಮಾಡಿಕೊಂಡು ಈ ಥರ ಬೆಳೆಸ್ಕೊಂಡು ಹೋದ್ರೆ ಗಿಡನೂ ಕೂಡ ಚೆನ್ನಾಗಿ ಹೆಲ್ದಿಯಾಗೂ ಬೆಳೆಯುತ್ತೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ನಮ್ಮ ಥರ ನಮ್ಮ ಗಿಡದಲ್ಲಿ ನೋಡಿ ಮೊಗ್ಗಿದೆ, ಹೂಗಳಿದೆ. ನನ್ನ ಹತ್ರ ಇರೋದು ಒಂದೇ ರೋಸ್ ಗಿಡ, ಬಟ್ ಈ ಗಿಡದಿಂದ ನಾನು ಎರಡು ಗಿಡನ ಹಚ್ಚಿದೆ. ಅದು ಒಂದು ಮಾತ್ರ ಬಂತು ಚೆನ್ನಾಗಿ, ಇನ್ನೊಂದು ಒಣಗೋಯ್ತು, ಯಾಕೋ ಗೊತ್ತಿಲ್ಲ. ಒಂದು ಮಾತ್ರ ಚೆನ್ನಾಗಿ ಬಂತು. ಬಂದಿರೋದನ್ನ ನಾನು ನನ್ನ ಕಸಿನ್ ಸಿಸ್ಟರ್ ಒಬ್ರು ತಗೊಂಡೋದ್ರು, ಗಿಡ ಬೇಕಿದೆ ಅಂದ್ಬಿಟ್ಟು ಕಸಿ ಮಾಡಿದೆ ಅಂತಂದ್ರೆ ಕಟ್ ಮಾಡಿ ಹಚ್ಚಿರೋದು, ಅವ್ರು ತಗೊಂಡೋದ್ರು ಅದನ್ನ. ಇವಾಗ ನೆಕ್ಸ್ಟು ಕಟ್ ಮಾಡಿದ್ದೀನಿ, ಮೊನ್ನೆ ಕಟ್ ಮಾಡಿದ್ದೀನಿ. ಇದೆಲ್ಲ ಕಟ್, ಇದು ನೋಡಿ, ಇದೆಲ್ಲ ಮೊನ್ನೆ ಕಟ್ ಮಾಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ. ಇದಿಷ್ಟು ದೊಡ್ಡ ದೊಡ್ಡ ಬ್ರಾಂಚ್ ಎಲ್ಲ ಬಂತು. ಇದೆಲ್ಲ ಮೊನ್ನೆ ಕಟ್ ಮಾಡಿದ್ದೆ ನಾನು. ಕಟ್ ಮಾಡಿ ಸುಮಾರು ಸರಿ ಸುಮಾರು ಒಂದು ಎಂಟು ಹತ್ತು ದಿನ ಆಯ್ತು ಅನ್ಕೊಂತೀನಿ. ಹಾಗಾಗಿ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಚಿಗುರು ಬರ್ತಾ ಇದೆ. ಇದು ಕೆಲವೊಂದೆಲ್ಲ ಇನ್ನೂ ಮೊಗ್ಗಿತ್ತು, ನಾನು ಆಗ ಕಟ್ ಮಾಡಿದಾಗ ಇದರಲ್ಲೆಲ್ಲ ಮೊಗ್ಗಿತ್ತು, ಹಾಗಾಗಿ ಇದನ್ನೆಲ್ಲ ಬಿಟ್ಟಿದ್ದೆ. ಇದನ್ನು ನೋಡ್ಬೋದು ನೀವು, ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ಫುಲ್ ಆಗಿದೆ. ಫಸ್ಟ್ ಡೇ ಕಲರ್ ಹಿಂಗಿರುತ್ತೆ. ಇದು ಕೂಡ ಅಷ್ಟೇ, ಇವತ್ತು ಬಿಟ್ಟಿರುವಂಥ ಹೂವಲ್ಲ, ಇದು ನೆನ್ನೆ ಬಿಟ್ಟಿರುವಂಥದ್ದು. ಹಾಗಾಗಿ ಅದು ಕಲರ್ ಸ್ವಲ್ಪ ಡಲ್ ಆಗಿದೆ. ಸೊ ಇದು ಇವತ್ತಿಗೆ ತ್ರೀ ಡೇಸ್ ಆಗುತ್ತೆ ನಿಮಗೆ. ಇದು ಇವತ್ತು ತ್ರೀ ಡೇಸ್ಗೆ ಈ ಥರ ಕಲರ್ ಡಲ್ ಆಗಿದೆ ಇದ್ರದ್ದು ಕೂಡ. ಹಾಗೆ ಗುಲಾಬಿ ಗಿಡನ ನೀವು ಈ ಥರ ನೀವು ಫಾಲೋ ಮಾಡ್ಬೋದು. ಹಾಗೆ ನೀವು ಪಾಟ್ ಮಿಕ್ಸಿಂಗ್ ಯಾವ ಥರ ಇರಬೇಕು ಅಂತಂದರೆ, ಪಾಟ್ ಮಿಕ್ಸಿಂಗ್ ಅನ್ನೋದು ಗುಲಾಬಿ ಗಿಡಕ್ಕಾಗಲಿ ಮಲ್ಲಿಗೆ ಹೂವಿನ ಗಿಡಕ್ಕಾಗಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪಾಟ್ ಮಿಕ್ಸಿಂಗ್ ಅನ್ನೋದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ನೋಡಿ ಕಾಣಿಸ್ತಿದೆ ನಿಮಗೆ, ಸ್ವಲ್ಪ ಮರಳು ತಗೋಬೇಕು, ಅಂದರೆ ಅರ್ಧ ಮಣ್ಣು ತಗೋಬೇಕು, ಕಾಲು ಭಾಗ ಮರಳು, ಕಾಲು ಭಾಗ ಕಾಂಪೋಸ್ಟು ಅಥವಾ ಸಗಣಿ ಗೊಬ್ಬರ. ಈ ಥರ ತಗೊಂಡು ನೀವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಟ್ ಹಾಕೋಕೆ ಮುಂಚೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನಂತರ ನಾನು ಇದನ್ನು ಮಿಕ್ಸ್ ಮಾಡಿ ಆಲ್ರೆಡಿ ಇದೊಂದು ಟೂ ಇಯರ್ಸ್ ಆಯಿತು. ಟೂ ಇಯರ್ಸಿಂದ ನಾನು ಇದನ್ನು ಮಣ್ಣು ಚೇಂಜ್ ಮಾಡಲಿಕ್ಕೆ ಆಗಿಲ್ಲ ನನಗೆ. ನಾನು ಅದೇ ಮಣ್ಣನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಗಿಡ ಕಂಪ್ಲೀಟಾಗಿ ಆಚೆ ತೆಗೆದಂತೂ ನಾನು ಹಾಕೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನೀವು ನೋಡ್ತಾ ಇದ್ದೀರಲ್ಲಿ ಸರಿ ಸುಮಾರು ಇಷ್ಟು ದಪ್ಪ ಆಗಿದೆ, ಇದು ಇಷ್ಟು ದೊಡ್ಡದಾಗಿದೆ. ನಾನು ಹಾಕಿದ್ದು ಇದು ಒಂದೇ ಕಡ್ಡಿ. ಈ ಒಂದು ಕಡ್ಡಿಯಿಂದ ಇಷ್ಟು ಗಿಡಗಳು ಬಂದಿದ್ದಾವೆ. ಅಂದರೆ ಸೈಡಲ್ಲಿ ಉಟ್ಕೊಂಡಿಲ್ಲ, ಇದು ಯಾವಾಗ ದೊಡ್ಡದಾಯ್ತು ಅದರಿಂದ ಕಟ್ ಮಾಡಿಬಿಟ್ಟು ಆಮೇಲೆ ಇದನ್ನು ಹಾಕಿದೆ. ಫಸ್ಟ್ ಟೈಮ್ ಈ ಗಿಡ ಕಟ್ ಮಾಡಿದಾಗ ಇದನ್ನು ಹಾಕಿದೆ. ಇದು ಕೂಡ ಅದ್ರ ಸರಿ ಸಮಕ್ಕೆ ಬಂದಿದೆ, ಅದಕ್ಕಿಂತ ಇದೇ ದಪ್ಪ ಕಾಣಿಸ್ತಾ ಇದೆ. ಈ ಥರ ಉಟ್ಕೊಂಡಿರುವಂಥ ಗುಲಾಬಿ ಗಿಡ ಇದು. ಈ ಗುಲಾಬಿ ಗಿಡಕ್ಕೆ ಈ ಗುಲಾಬಿ ಗಿಡ ಕೂಡ ನನಗೆ ನಂದೊಬ್ಬರ ಫ್ರೆಂಡ್ ಕೊಟ್ಟರು. ಅಂದರೆ ನಾವು ಫಸ್ಟ್ ಬ ಬೇರೆ ಬಾಡಿಗೆ ಮನೇಲಿದ್ವಿ, ಅಲ್ಲಿ ಆ ಮನೆಯವರು ಪವಿತ್ರ ಅಂದ್ಬಿಟ್ಟು ನನ್ನ ಫ್ರೆಂಡು, ಅವ್ರು ಕೊಟ್ಟಿದ್ರು ನನಗೆ ಈ ಗಿಡನ. ಸೊ ಅವತ್ತಿಂದ ಅವ್ರ ನೆನಪು ಅಂತಲೇ ನಾನು ಹೇಳ್ಬೋದು. ಈ ಗಿಡ ನನಗೆ, ಈ ಗಿಡ ನೋಡಿದಾಗೆಲ್ಲ ನನಗೆ ಅವರೇ ನೆನಪಾಗ್ತಾರೆ. ಅಷ್ಟು ಚೆನ್ನಾಗಿ ಬಂತು. ನಾನು ಅಷ್ಟೇ ಈ ಗಿಡನ ಅಷ್ಟು ಚೆನ್ನಾಗಿ ಬೆಳೆಸಿದ್ದೀನಿ. ನನಗೆ ಫಸ್ಟ್ ಆಫ್ ಆಲ್ ಹೂವಿನ ಗಿಡಗಳೆಲ್ಲ ಅಂದರೆ ತುಂಬ ಇಷ್ಟ. ನನಗೆ ಗಾರ್ಡನಿಂಗ್ ಅಂದ್ರೇ ಇಷ್ಟ. ಅದಕ್ಕೂ ಇಂಥ ಜಾಸ್ತಿ ಅಂದರೆ ಹೂವಿನ ಗಿಡಗಳು, ತರಕಾರಿಗಳು ಅದೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಕಡಿಮೆ. ಓಕೆ, ಜಾಗ ಇದ್ದರೆ ಮಾಡ್ಬೋದು, ಬಟ್ ಪಾಟಲ್ಲೆಲ್ಲ ಹಾಕಿ ತರಕಾರಿಗಳನ್ನ ಬೆಳೆಸ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಹಾಗಾಗಿ ಹೂವಿನ ಗಿಡಕ್ಕೆ ಮಾತ್ರ ನಾನು ಜಾಸ್ತಿ ಪ್ರಿಫರೆನ್ಸನ್ನು ಕೊಡ್ತೀನಿ. ಸೊ ಇವಾಗ ಪಾಟ್ ಮಿಕ್ಸಿಂಗ್ ಒಂದ್ಸರಿ ಕೇಳಿ ನೋಡ್ಕೊಂಬಿಡೋಣ. ಪಾಟ್ ಮಿಕ್ಸಿಂಗ್ ನಾನು ಆಗಲೇ ಹೇಳ್ದಂಗೆ ನಿಮಗೆ ನಾನು ಟೂ ಇಯರ್ಸ್ ಆಯಿತು. ಅರ್ಧದಷ್ಟು ಮಣ್ಣು, ಇನ್ನು ಅರ್ಧದಷ್ಟು ನಿಮಗೆ ಇದರಲ್ಲಿ ಸಗಣಿ ಗೊಬ್ಬರ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಇನ್ನು ಕಾಲು ಕಾಲು ಭಾಗದಷ್ಟು ನಾನು ಮರಳು ತೊಗೊಂಡಿದ್ದೆ. ಸೊ ಇದೆಲ್ಲನೂ ಮಿಕ್ಸ್ ಮಾಡಿ ಪಾಟ್ ಮಿಕ್ಸಿಂಗ್ ಅನ್ನೋದು ಸರಿ ಮಾಡ್ಕೊಂಡಿದ್ದೆ. ಸೊ ಮಧ್ಯದಲ್ಲಿ ಗಿಡ ಹೆಲ್ದಿಯಾಗಿರೋದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ, ಗಿಡ ಹೆಲ್ದಿಯಾಗಿರೋದಕ್ಕೆ ನಾನು ಆಗಾಗ ಫರ್ಟಿಲೈಸರ್ಗಳನ್ನು ಕೊಡ್ತಾ ಇರ್ತೀನಿ. ಯಾವ ಥರ ಫರ್ಟಿಲೈಸರ್ಗಳನ್ನ ಕೊಡ್ತೀನಿ ಅಂತ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ಫರ್ಟಿಲೈಸರು ನಾನು ಇದನ್ನು ಅಕ್ಕಿ ತೊಳೆದಿರೋ ನೀರು ಈ ಥರ ಒಂದು ಬಕೆಟ್ಗೆ ಹಾಕ್ಬಿಟ್ಟು ಇಟ್ಟಿರ್ತೀನಿ. ಅಕ್ಕಿ ತೊಳೆದಿರೋ ನೀರು ಮತ್ತು ಬಾಳೆಹಣ್ಣು ನೆನೆಸಿರುವಂಥ ಸಿಪ್ಪೆ, ಇದೆರಡನ್ನು ಒಂದು ವಾರ ತನಕ ಆಚೆ ಇಟ್ಟಿರ್ತೀನಿ. ಬಾಳೆಹಣ್ಣಿನ ಸಿಪ್ಪೆನ ನೀರು ಹಾಕ್ಬಿಟ್ಟು ನೆನೆಸ್ಬಿಡ್ತೀನಿ. ಕೊಳ್ತಿರೋ ಬಾಳೆಹಣ್ಣು ಆಗಿರ್ಬೋದು, ಬಾಳೆಹಣ್ಣಿನ ಸಿಪ್ಪೆ ಕೂಡ ಆಗಿರ್ಬೋದು. ಸೊ ಅದು ಎರಡನ್ನೂ ನೆನೆಸಿ ನಾನು ನೀರು ಹಾಕಿ ಒಂದು ವಾರ ತನಕ ಆಚೆ ಇಟ್ಟಿದ್ದೆ. ಸೊ ಅದರಲ್ಲಿ ಜೊತೆಗೆ ಅಕ್ಕಿ ತೊಳೆದ ನೀರು, ಡೈಲಿ ನಾವು ಅಕ್ಕಿ ತೊಳಿತೀವಲ್ಲ, ಆ ನೀರನ್ನು ಒಂದು ಹತ್ತು ದಿನದವರೆಗೂ, ಅಂದರೆ ಎಂಟರಿಂದ ಹತ್ತು ದಿನದ ನೀರನ್ನು ನಾನು ಈ ಥರ ಸ್ವಲ್ಪ ಸ್ವಲ್ಪ ಫಸ್ಟ್ ಟೈಮ್ ತೊಳೆಯೋ ನೀರು, ಮತ್ತು ಸೆಕೆಂಡ್ ಟೈಮ್ ತೊಳೆಯೋದೆಲ್ಲ ಏನು ಅವಶ್ಯಕತೆ ಇರಲ್ಲ, ಅದು ಗಿಡಕ್ಕೆ ನೀವು ಡೈರೆಕ್ಟಾಗಿ ಹಾಕೋಬೋದು. ಬಟ್ ಈ ಥರ ಅಕ್ಕಿ ತೊಳೆದಿರೋ ನೀರನ್ನು ನಾನು ಇದನ್ನು ಒಂದು ಮೂರರಿಂದ ನಾಲ್ಕು ದಿನದ ನೀರು ಕೂಡಿಟ್ಟು ಒಂದು ವಾರ ತನಕ, ಒಂದು ಎಂಟರಿಂದ ಎಂಟು ದಿನ ತನಕ ಅಂದ್ಕೊಳ್ಳಿ, ಎಂಟರಿಂದ ಹತ್ತು ದಿನ ಆಚೆ ಇಟ್ಟಿದ್ದೆ. ಸೊ ಇದು ಆಚೆ ಇಟ್ಟ ನಂತರ ಅದ್ರ ಜೊತೆಗೆ ಬನಾನಾ ಪೀಲ್ ಏನಿರುತ್ತಲ್ವ, ಬಾಳೆಹಣ್ಣಿನ ಸಿಪ್ಪೆ, ಬನಾನಾ ಪೀಲ್ ವಾಟರ್ ಮತ್ತು ರೈಸ್ ವಾಟರ್ ಎರಡನ್ನೂ ಕೂಡ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡು ಒಂದು ಫರ್ಟಿಲೈಸರ್ ಲೆಕ್ಕಕ್ಕೆ ಮಾಡ್ಕೊಂಡು ಇಟ್ಕೋಬೇಕು. ಸೊ ಬೆಳಗ್ಗೆ ಸಾಯಂಕಾಲ ಈ ಥರ ಇದನ್ನು ಕಲಿಸ್ಬಿಟ್ಟು ಕ ಆಚೆ ಇಡಬೇಕು. ಆಚೆ ಇಟ್ಬಿಟ್ಟು ಕಲಿಸ್ತಾ ಇರಬೇಕು. ಈ ಥರ ಕಲಸಿಲ್ಲ ಅಂದರೆ ನಿಮ್ಗೆ ಏನಾಗುತ್ತೆ, ಹುಳ ಬರೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇದನ್ನು ನೀವು ಕಲಿಸ್ತಾ ಇರಬೇಕು. ಈ ಥರ ಕಲಸಿ ರೆಡಿ ಆಗಿರುವಂಥ ಫರ್ಟಿಲೈಸರ್ನ ನೀವು ನೀರ್ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಗಿಡಕ್ಕೆ ಯಾವಾಗ ನೀರು ಕೊಡ್ತೀವಲ್ಲ, ವಾಟರಿಂಗ್ ಮಾಡ್ತೀವಲ್ಲ ಗಿಡಕ್ಕೆ, ಆ ಥರ ನೀವು ಇದನ್ನ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಹತ್ತು ಲೀಟರ್ ನೀರಿಗೆ ಇದನ್ನ ಒಂದು ಲೀಟ್ರಷ್ಟು ನೀವು ಫರ್ಟಿಲೈಸರ್ನ ಯೂಸ್ ಮಾಡ್ಬೋದು. ಈ ಥರ ನಾನು ಇದನ್ನ ಆಲ್ರೆಡಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ತಗೊಂಡಿಲ್ಲ, ಸ್ವಲ್ಪನೇ ತಗೊಂಡಿದ್ದೀನಿ. ರೋಸ್ ಗಿಡಕ್ಕೆ ಮಾತ್ರ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಹಾಕ್ತೀನಿ ಅಂತ. ಸೊ ಈ ಥರ ಮಿಕ್ಸ್ ಮಾಡಿಕೊಂಡು ನೀವು ಗಿಡಕ್ಕೆ ಹಾಕೋದ್ರಿಂದ ಗಿಡ ಹೂವು ಜಾಸ್ತಿ ಬಿಡುತ್ತೆ, ಹಾಗೆ ಯಾವುದೇ ರೋಗಗಳಿಲ್ದಿರ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಮತ್ತೆ ಹಸಿರಾಗಿ ಬರುತ್ತೆ ಗಿಡ, ಹೂವು ಕಲರ್ಫುಲ್ ಆಗಿ ಹೂವು ಸಿಗುತ್ತೆ ನಿಮಗೆ. ಗಿಡದಲ್ಲಿ ಒರಿಜಿನಲ್ ಕಲರ್ ಏನಿದೆಯೋ ಆ ಕಲರ್ ನಿಮಗೆ ಸಿಗುತ್ತೆ ಗಿಡದಲ್ಲಿ. ಸೊ ಅಷ್ಟು ಒಳ್ಳೆಯದು ಫರ್ಟಿಲೈಸರ್ಗಳು. ಆ್ಯಕ್ಚುಲಿ ಗಿಡಕ್ಕೆ ನಾವು ಕೊಡುವ ಗೊಬ್ಬರಕ್ಕಿಂತನೂ ಫರ್ಟಿಲೈಸರ್ಗಳು ತುಂಬ ಒಳ್ಳೆಯದು. ಸೊ ಇದನ್ನ ಒಂದು ಫರ್ಟಿಲೈಸರು. ಸೊ ನಾನು ಗಿಡಗಳಿಗೆ ತರಕಾರಿ ಸಿಪ್ಪೆಗಳು, ಹಣ್ಣಿನ ಸಿಪ್ಪೆಗಳು ಅದೆಲ್ಲಾನು ಕೂಡ ಗೊಬ್ಬರವಾಗಿ ಹಾಕ್ತೀನಿ ನಾನು ಗಿಡಕ್ಕೆ. ಹಣ್ಣಿನ ಸಿಪ್ಪೆ ಆಗಲಿ, ತರಕಾರಿ ಸಿಪ್ಪೆ ಆಗಲಿ, ನಾನು ಯಾವುದನ್ನು ವೇಸ್ಟ್ ಮಾಡಲ್ಲ ಆ್ಯಕ್ಚುಲಿ, ಅದನ್ನೆಲ್ಲಾನು ಗಿಡಕ್ಕೆ ಹಾಕ್ತೀನಿ ನಾನು. ಸೊ ಹಾಗಾಗಿ ನಾನು ಗಿಡನ ಚೆನ್ನಾಗಿ ಬೆಳೆಸ್ಕೊತೀನಿ. ಹಾಗೆ ಗಿಡದಲ್ಲಿ ನನಗೆ ಬೇಕಾಗಿರೋಷ್ಟು ಹೂ ಸಿಗುತ್ತೆ. ಇವತ್ತು ಆ್ಯಕ್ಚುಲಿ ವಿಡಿಯೋ ಮಾಡಬೇಕಾದ್ರೆ ನನಗೆ ಇದು ಕಟ್ ಮಾಡ್ಬೇಕು, ಆಲ್ರೆಡಿ ಕಟಿಂಗ್ ಬಂದಿದೆ ಗಿಡ. ಸೊ ಇದನ್ನು ಮೊನ್ನೆ ತಾನೇ ಕಟ್ ಮಾಡಿದ್ದೆ, ಸ್ವಲ್ಪ ಕಟ್ ಮಾಡಿ ಒಂದು ಆಯ್ತು, ಒಂದು ಟೆನ್ ಡೇಸ್ ಟೆನ್ ಡೇಸ್ ಆಯ್ತು ಅನ್ಕೊತೀನಿ, ten to fifteen days. So cut ಮಾಡಿದ್ದೆ. ಸೊ ಕಟ್ ಮಾಡಿರೋದನ್ನ ಹಾಗೆ ಇಟ್ಟಿದ್ದೀನಿ. ಅದನ್ನು ಕೂಡ ಗಿಡ ಬೆಳೆಸ್ಬೇಕು, ಬೇರೆ ಒಂದು ಪಾಟ್ಗೆ ಹಾಕೋಣ ಅಂದ್ಬಿಟ್ಟು ಕಟ್ ಮಾಡಿರೋದು ಹಾಗೆ ಇಟ್ಟಿದ್ದೀನಿ. ಅದನ್ನು ಕೂಡ ನಿಮಗೆ ತೋರಿಸ್ಬಿಡ್ತೀನಿ ಒಂದು ನಿಮಿಷ. ನಾನು ಯಾವ ಥರ ಹಾಕೊಳ್ತೀನಿ ಗಿಡನ ಬೇರೆ ಪಾಟ್ಗೆ ಹಾಕ್ಬೇಕಾದ್ರೆ ಕಟ್ ಮಾಡಿ ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಇವಾಗ. ನೋಡಿ, ಇಲ್ಲಿ ಕಟ್ ಮಾಡಿ ಇಟ್ಟಿರೋವಂಥ ಗಿಡ ನಾನು ಕಟ್ ಮಾಡಿ ಇಟ್ಟ ನಂತರ ಕೂಡ ಇದರಲ್ಲಿ ಒಂದು ಮೊಗ್ಗಿತ್ತು, ಗೊತ್ತಿಲ್ಲದ್ರೆ ಕಟ್ ಮಾಡಿಬಿಟ್ಟೆ ನಾನು, ಅದು ಕೂಡ ಹೂವಾಗಿ ಉದುರೋಯ್ತು ಎಲ್ಲ ಕೆಳಗಡೆ. ಸೊ ಇವಾಗ ಇಲ್ಲಿ ಕಟ್ ಮಾಡ್ಕೊಳಕ್ಕೆ ಕಟ್ ಮಾಡಿ ಇಟ್ಟಿರುವಂಥ ಗಿಡ ಇದು. ಇದ್ರಲ್ಲಿ ಕೂಡ ನೀವು ನೋಡ್ಬೋದು, ಇಲ್ಲಿ ಚಿಗುರು ಕಾಣಿಸ್ತಾ ಇದೆ ಗಿಡದಲ್ಲಿ, ಆಲ್ರೆಡಿ ಚಿಗುರು ಬರಕ್ ಸ್ಟಾರ್ಟ್ ಆಗಿದೆ ಇದು.
ಇದನ್ನು ಅಷ್ಟೇ, ಇವಾಗ ನಾನು ಕಟ್ ಮಾಡಿದ ತಕ್ಷಣ ಪಾಟ್ಗೆ ಹಾಕ್ತಾ ಇಲ್ಲ. ಇದನ್ನ ಈ ಥರ ಒಂದು ಗ್ಲಾಸ್ ಅಥವಾ ಯಾವ್ದಾದ್ರು ಪ್ಲಾಸ್ಟಿಕ್ ಲೋಟನೋ ತಗೊಂಡು ನೀರು ಹಾಕ್ಬಿಟ್ಟು ನೀರಲ್ಲಿ ಇಟ್ಟಿದ್ದೀನಿ ಇದನ್ನ. ಸೊ ನೀರಲ್ಲಿ ಇಟ್ಟಿದ್ದೀನಿ, ನೀವು ನೋಡ್ಬೋದು ಇಲ್ಲಿ ಚಿಗುರೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಇದರಲ್ಲಿ. ಈಗ ಇದನ್ನ ತೆಗೆದ್ಬಿಟ್ಟು ನಾವು ಪಾಟ್ಗೆ ಹಾಕೋಬೇಕು. ನಾನು ಒಂದು ವಾರದಿಂದ ಒಂದು ವಾರ ಹತ್ತು ದಿನದಿಂದ ಇದನ್ನ ನೀರಲ್ಲಿ ಹೀಗೆ ಕಟ್ ಮಾಡಿಬಿಟ್ಟು ಹಂಗೆ ಇಟ್ಟಿದ್ದೀನಿ, ಸ್ವಲ್ಪ ನೀರು ಹಾಕ್ಬಿಟ್ಟು. ಹಾಗೆ ಇದ್ರ ಜೊತೆ ಮಲ್ಲಿಗೆ ಹೂವಿನ ಕಡ್ಡಿನೂ ಇಟ್ಟಿದ್ದೀನಿ. ಮಲ್ಲಿಗೆ ಗಿಡದ್ದು ಬೇಕಾದ್ರೆ ನಿಮಗೆ ನಾನು ಇನ್ನೊಂದು ವಿಡಿಯೋ ಕೂಡ ನಿಮಗೆ ಮಾಡ್ತೀನಿ. ಇವಾಗ ಕಂಪ್ಲೀಟಾಗಿ ರೋಸ್ ಗಿಡದ ಬಗ್ಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ನೀವು ಈ ರೋಸ್ ಅಂತಾನೆ ಅಲ್ಲ, ನೀವು ಯಾವುದೇ ರೋಸ್ ಗಿಡ ತಗೊಳ್ಳಿ, ಯಾವುದೇ ಗುಲಾಬಿ ಹೂವಿನ ಗಿಡ ತಗೊಂಡ್ರು ಈ ಥರ ಮಾಡಿಬಿಟ್ಟು ನೀವು ಗಿಡನ ನಡೋದ್ರಿಂದ ಯಾವುದೇ ಕಾರಣಕ್ಕೂ ಗಿಡ ಒಣಗ್ದಿರ ನಿಮಗೆ ಈಸಿಯಾಗಿ ಗಿಡ ಬರುತ್ತೆ, ಚೆನ್ನಾಗಿ ಬರುತ್ತೆ, ಚಿಗುರೆಲ್ಲ ಚೆನ್ನಾಗಿ ಬರುತ್ತೆ. ಸೊ ಈ ಥರ ನೀರಲ್ಲಿ ಹಾಕಿಡೋದು ಒಂದು ಮೆಥಡು. ನೀರಲ್ಲಿ ಹಾಕಿಟ್ಬಿಟ್ಟು ನೀವು ಗಿಡನ ನಟ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಒಣಗಲ್ಲ ನಿಮಗೆ. ಒಣಗುತ್ತೇನೋ ಗಿಡ ಕಿತ್ತಿ ಕಟ್ ಮಾಡಿ ನಡೋಷ್ಟೊತ್ತಿಗೆ ಗಿಡ ಒಣಗುತ್ತೇನೋ ಅನ್ನೋ ಭಯ ಬೇಡ, ಚೆನ್ನಾಗಿ ಬರುತ್ತೆ ಗಿಡ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಇದು ಗುಲಾಬಿ ಹೂವಿನ ನನ್ನ ಒಂದು ಗುಲಾಬಿ ಹೂವಿನ ಗಿಡದ ಕತೆ. ಹಾಗೆ ಮತ್ತು ಈ ಗಿಡವನ್ನು ನಾನು ಯಾವ ಥರ ಕೇರ್ ಮಾಡ್ತೀನಿ ಅಂತ ಕೂಡ ನಿಮಗೆ ಹೇಳಿದ್ದೀನಿ ಆಲ್ರೆಡಿ. ಇದರಲ್ಲಿ ಗಿಡಕ್ಕೆ ಗೊಬ್ಬರವನ್ನು ಕೊಡ್ತೀನಿ, ಅದನ್ನು ಯಾವ ಥರ ಕೊಡ್ತೀನಿ ಅಂತ ನಿಮ್ಗೆ ಇಂಟ್ರೆಸ್ಟ್ ಇರೋರಾದರೆ ನಾನು ಗಿಡಕ್ಕೆ ಗೊಬ್ಬರನ ಕೊಡ್ತೀನಲ್ಲ, ಅದನ್ನು ಯಾವ ಥರ ಕೊಡ್ತೀನಿ ಅಂದ್ಬಿಟ್ಟು ನಾನು ನಿಮಗೆ ನಾಳಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ನಾಳೆ ಕೂಡ ಇದೇ ಟೈಮ್ಗೆ ನಿಮಗೆ ಒಂದು ವಿಡಿಯೋನ ಪೋಸ್ಟ್ ಮಾಡ್ತೀನಿ. ನೆಕ್ಸ್ಟು ನನ್ನ ಹತ್ರ ಇರುವಂಥ ಗಿಡಗಳು ಯಾವ್ಯಾವ ಇದ್ದಾವೆ ಏನು ಅನ್ನೋದು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ವೀಕ್ ಫುಲ್ಲು ನಾನು ಕುಕ್ಕಿಂಗ್ ವಿಡಿಯೋಗೆ ಬೆಳಗ್ಗೆ ಆದರೆ ಕುಕ್ಕಿಂಗ್ ವಿಡಿಯೋಸ್ ಪೋಸ್ಟ್ ಮಾಡ್ತೀನಿ. ಈವ್ನಿಂಗ್ ಟೈಮಲ್ಲಿ ನಿಮಗೆ ಡೈಲಿ ಒಂದೊಂದು ಗಾರ್ಡನಿಂಗ್ ವಿಡಿಯೋನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸೊ ನನ್ನ ಗಾರ್ಡನ್ನು, ನನ್ನ ಚಿಕ್ಕ ಗಾರ್ಡನ್ನು, ಪುಟ್ಟ ಗಾರ್ಡನ್ನು, ಅದರಲ್ಲಿ ಎಷ್ಟು ಗಿಡಗಳಿದ್ದಾವೆ, ಯಾವ್ಯಾವ ಗಿಡಗಳಿದ್ದಾವೆ ಅಂದ್ಬಿಟ್ಟು ಒಂದು ರೂಪಾಯಿ ಕೂಡ ನಾನು ದುಡ್ಡು ಖರ್ಚು ಮಾಡ್ದಿರ ಟೆರೆಸ್ ಮೇಲೆ ಇಷ್ಟು ಸಣ್ಣ ಪುಟ್ಟ ಗಿಡಗಳನ್ನು ಬೆಳೆಸ್ಕೊಂಡಿದ್ದೀನಿ. ನಾ ಇರೋದು ಕೂಡ ಬಾಡಿಗೆ ಮನೆಯೇ, ಬಟ್ ಆದರೂ ಕೂಡ ಸಣ್ಣ ಪುಟ್ಟದಾಗಿ ಗಿಡಗಳನ್ನ ಇಟ್ಕೊಂಡಿದ್ದೀವಿ. ಅದನ್ನು ಚಿಕ್ಕದಾಗಿ ನೀಟಾಗಿ ಯಾವ ಥರ ಮೇಂಟೈನ್ ಮಾಡೋದು ನಿಮಗೆ ಅಂದ್ಬಿಟ್ಟು ನಾನು ಹೇಳಿದ್ದೀನಿ. ಸೊ ಇವಾಗ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ನಿಮಗೆ ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಗಾರ್ಡನ್ ವಿಡಿಯೋಗಳು ಇಷ್ಟಪಡೋರೆಲ್ಲರೂ, ಯಾರಿಗಾದ್ರೂ ಗಾರ್ಡನ್ ವಿಡಿಯೋ ಇಷ್ಟಪಡ್ತೀನಿ ಅಂತ ಅನ್ನೋರಾದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇನ್ನು ಯಾವ್ಯಾವ ಥರ ವಿಡಿಯೋ ಬೇಕು, ಯಾವ್ಯಾವ ನನ್ನ ಹತ್ರ ಇರೋದಕ್ಕೆ ಇರುವಂಥ ಗಿಡಗಳನ್ನೆಲ್ಲ ನಿಮಗೆ ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ನೆಕ್ಸ್ಟು ನಿಮಗೆ ಯಾವ್ದಾದ್ರು ಗಿಡದ ಬಗ್ಗೆ ಏನಾದ್ರು ಐಡಿಯಾ ಬೇಕು ಅಂತ ಅನ್ನೋರಾದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ತಪ್ಪದೇ ಒಂದು ಲೈಕ್ ಮಾಡಿ. ಹಾಗೆ ವಿಡಿಯೋನೆಲ್ಲೂ ಸ್ಕಿಪ್ ಮಾಡ್ದಿರಾ ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ಗಳನ್ನೆಲ್ಲ ನೀವು ಕಂಪ್ಲೀಟಾಗಿ ವಿಡಿಯೋ ಎಂಡ್ ತನಕ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಎಲ್ರಿಗೂ. Keep watching Vedhachandu G channel.